ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಅಂದುಗೆ ಕಿರುಗೆಜ್ಜೆ ಘಿಲ್ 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 ಎನ್ನುತ್ತಾ, ಅಂದುಗೆ ಕಿರುಗೆಜ್ಜೆ ಘಿಲ್ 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 ಎನ್ನುತ್ತಾ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ, ಮುದ್ದು ಪಾದದಿ ಹೆಜ್ಜೆಯ ನಿಕ್ಕುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡಿ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡಿ. ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಎಡಬಲದಲ್ಲಿ ಗಜಗಳಿಂದ ಪೂಜೆಯಗೊಳ್ಳುತ್ತಾ, ಎಡಬಲದಲ್ಲಿ ಗಜಗಳಿಂದ ಪೂಜೆಯಗೊಳ್ಳುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಾ, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೊಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ, ವಾರಿ ನೋಟದಿ ಭಕ್ತರಿಗೆಲ್ಲ ವರವ ಕೊಡುತ್ತಲೀ, ವಾರಿ ನೋಟದಿ ಭಕ್ತರಿಗೆಲ್ಲ ವರವ ಕೊಡುತ್ತಲೀ, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠ್ಠಲ, ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠ್ಠಲ. ಪಟ್ಟದರಸಿ ಅರ್ತಿಯಿಂದಲಿ ಭಕ್ತರ ಮನೆಗೆ, ಪಟ್ಟದರಸಿ ಅರ್ತಿಯಿಂದಲಿ ಭಕ್ತರ ಮನೆಗೆ. ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ. ಬಂದಾಳ್ ನೋಡೆ ಬಂದಾಳ್ ನೋಡೆ ಮಂದಿರದೋಳು, ಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ, ಸೌಭಾಗ್ಯದ ಲಕ್ಷ್ಮೀ ಬಂದಾಳು ನೋಡೆ.